ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆಲ್ಲರಿಗೂ ಒಂದು rayara pawadaದ ಬಗ್ಗೆ ಇನ್ನೊಂದು ಡೀಟೇಲ್ ವಿಡಿಯೋನ ಹಾಕಿದ್ದೀನಿ. ಇದು ಯಾವ ಥರ ಅಂತ ಅಂದರೆ ನಮಗೆಲ್ಲರಿಗೂ ಆಗೋ ಥರ ಅಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಯಾವ ಥರ ಅವರು ಒಂದು ಮೂವಿ ಮಾಡಬೇಕಾದ್ರೆ ಯಾವ ಥರ ಕಷ್ಟಗಳು ಬಂತು, ಅದನ್ನು rayaru ಹೇಗೆ ಪರಿಹರಿಸಿದ್ರು, ಅದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಅವರು ಒಂದು ಮೂವಿ ಮಾಡಬೇಕಾದ್ರೆ rayaruದು mantralaya mahatme ಅಂತ ಆ ಮೂವಿಗೆ ಎಷ್ಟು ಕಷ್ಟಗಳು ಬಂದಿದ್ದಾವೆ, ಅದನ್ನು ಯಾವ ಥರ ಅವರು ಬಗೆಹರಿಸಿದ್ದಾರೆ rayaru, ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ rayara ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಹೇಳೋದೇನು ಅಂತ ಅಂದರೆ, ನೀವು ಯಾವುದೇ ದೇವರಿರ್ಬೋದು, rayaru ಅಂತ ಅಲ್ಲ, ಬೇರೆ ದೇವರು ಅಂತ ಅಲ್ಲ, ನಿಮಗೆ ಯಾವುದೇ ಇಷ್ಟ ದೇವರಿರ್ಬೋದು, ಕುಲ ದೇವರಿರ್ಬೋದು, ಯಾವುದೇ ದೇವ್ರನ್ನ ನೀವು ಪೂಜೆ ಮಾಡಬೇಕಾದ್ರೂ ನಾವು ರಾಯ ರಾಯ ದೇವರಿಗೆ ನಮಗೆ ಅದು ಬೇಕು, ನಮಗೆ ಇದು ಬೇಕು ಅಂತ ಕೇಳೋಕ್ಕಿಂತ ಮುಂಚೆ ನಾವು ನಮ್ಮ ಮನಸ್ಸಲ್ಲಿ ಒಂದು, ಹೊರಗಡೆ ಒಂದು ಆ ಥರ ಇರಬಾರ್ದು. ಮತ್ತು ನಾವು ಯಾವಾಗ್ಲೂ ಕೂಡ ಬೇರೆಯವ್ರಿಗೆ ನಾವು ಒಳ್ಳೇದು ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಕೆಟ್ಟದನ್ನು ಬಯಸಬಾರ್ದು. ಮತ್ತು ಯಾವುದೇ ದೇವ್ರ ಹತ್ರ ನಾವು ಕೇಳ್ಕೊಬೇಕಾದ್ರೆ, ದೇವರೇ ಅವ್ರಿಗೆ ಅದಿದೆ, ನನ್ನ ನನಗೆ ಇದಿಲ್ಲ, ಅವರೊಂದು ಕಾರ್ ತೊಗೊಂಡಿದ್ದಾರೆ ಹೊಸದು, ನಾನು ತಗೊಂಡಿಲ್ಲ, ಅವರೊಂದು ಮನೆ ಇದೆ, ನನಗೆ ಮನೆ ಇಲ್ಲ, ಆ ಥರ ಬೇರೆಯವ್ರನ್ನ ಹೋಲಿಕೆ ಮಾಡಿ ಯಾವತ್ತೂ ಯಾವುದೇ ದೇವ್ರನ್ನೂ ಕೂಡ ನಾವು ಬೇಡ್ಕೊಳಕ್ಕೆ ಹೋಗಬಾರ್ದು. ನಾವು ಕೇಳ್ಕೊಬೇಕಾಗಿರೋದಿಷ್ಟೇ, ದೇವರೇ ನಾನು ನೆಮ್ಮದಿಯಾಗಿರಬೇಕು, ನಾನು ಚೆನ್ನಾಗಿರಬೇಕು, ಎಲ್ಲರನ್ನೂ ಒಳ್ಳೇದಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊಂಡ್ರೆ ಸಾಕು. ಯಾವುದೇ ದೇವರಿದ್ರೂ ಕೂಡ ಮನಸ್ಫೂರ್ತಿಯಾಗಿ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ತಾರೆ. ಬಟ್ ಆದರೆ ನಾವು ಕೇಳ್ಕೊಳ್ಬೇಕಾದ್ರೆ ಮಾತ್ರ ಹಾಗಿದ್ದು ಮನಸ್ಸಲ್ಲಿ ಮಾತ್ರ ಕೆಟ್ಟದ್ದು ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಯಾವ ದೇವರು ಒಳ್ಳೇದು ಮಾಡಲ್ಲ. ಯಾವತ್ತೂ ಕೂಡ ನಾವು ಮನಸ್ಸಲ್ಲಿ ಏನಿರುತ್ತೆ ಹೊರಗಡೆನೂ ಕೂಡ ಅದೇ ಥರ ಇರಬೇಕು, ಅದೇ ಥರನೇ ನಡ್ಕೋಬೇಕಾಗತ್ತೆ. ಮತ್ತು ನಾನು ಈ ಮೂ ಫಿಲಮ್ ಬಗ್ಗೆ ಹೇಳೋದಾದರೆ, ಮೂವಿ ಬಗ್ಗೆ, ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಮೂವಿನ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಡಿಸೈಡ್ ಮಾಡ್ತಾರೆ. mantralaya mahatme ಅಂತ. ಯಾರು ನೋಡಿಲ್ಲ ಮೂವಿನ ದಯವಿಟ್ಟು ಒಂದ್ಸತಿ ನೋಡಿ. rayara ಬಗ್ಗೆ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಈ ಮೂವಿಲಿ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಯಾರಿಗಾರು ಅಲ್ಪ ಸ್ವಲ್ಪ rayara ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತ ಇದ್ದರೆ ಈ ಮೂವಿ ನೋಡಿದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಹೇಳಿ. ಮತ್ತು ಈ ಮೂವಿಗೆ ಬರೋದಾದರೆ, ನಾನು ಹೇಳ್ದಾಗೆ ಸಾವಿರದ ಒಂಬೈನೂರ ಅರವತ್ತಾರಲ್ಲಿ ಈ ಮೂವಿನ ಸ್ಟಾರ್ಟ್ ಮಾ ನಮಗೆ ಬಂದಿದ್ದು ಥಿಯೇಟ್ರಲ್ಲಿ. ಬಟ್ ಅದಕ್ಕಿಂತ ಮುಂಚೆ ಇದನ್ನು ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿ ಇನ್ನೇನು ಸೆಟ್ಟೇರಬೇಕಾಗಿತ್ತು. ಆ ಟೈಮಲ್ಲಿ ಏನಾಯಿತು ಅಂತ ಅಂದರೆ, ಆ ಟೈಮಲ್ಲಿ ಒಂದು ಲಕ್ಷ ಏನೋ ಅಮೌಂಟ್ ಏನೋ ಪ್ರೊಡ್ಯೂಸರ್ಸ್ ಎಲ್ಲ ತಂದು ಸೆಟ್ ಏರಿಸಬೇಕು. ಆ ಟೈಮಲ್ಲಿ ಇನ್ನೇನು ಶುರು ಆಗೋ ಆಗಬೇಕು ಅಂದಾಗ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ ಸ್ವಲ್ಪ ಲೆಟರ್ಸ್ಗಳು ಬರುತ್ತೆ.
ಏನಂತ ಅಂದರೆ ಅದು ಅಪೋಸ್ ಲೆಟರ್ಸು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾಕೆ ಮೂವಿಗೆ ಹಾಕ್ಕೊಂಡಿದ್ದೀರಾ, ಅವರು ಅನ್ಯ ಧರ್ಮದವರು, ರಾಯರ ಪಾತ್ರ ಮಾಡೋದಕ್ಕೆ ಅವರು ಅವರು ಸರ್ ಸರಿ ಹೋಗಲ್ಲ. ಯಾಕೆ ಅಂತ ಹೇಳಿದರೆ ಅವರು ನಾವು ಬ್ರಾಹ್ಮಣರೇ ಆಗಬೇಕು, ಬ್ರಾಹ್ಮಣರಲ್ಲಿ ತುಂಬ ಜನ ಇದ್ದಾರೆ ಫಿಲಮ್ ಇಂಡಸ್ಟ್ರಿಯಲ್ಲಿ, ಯಾಕೆ ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನೇ ತೊಗೊಂಡಿದ್ದೀರಾ ಅಂತ ಹೇಳಿ ತುಂಬ ಜನ ಅಪೋಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಡೈರೆಕ್ಟರ್ಗೂ ಪ್ರೊಡ್ಯೂಸರ್ಗೂ ಏನು ಮಾಡಬೇಕು ಅಂತಲೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ. ಸರಿ ಅಂತ ಹೇಳಿಬಿಟ್ಟು ಅವರು ಸರಿ ಈಗ ನಮಗೆ ಹಾಗೆ ಡಿಸಿಷನ್ ತಗೊಳ್ಳೋದಕ್ಕಾಗಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನೂ ಕೇಳಿ ಎಲ್ಲರೂ ಕೂಡ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟು ಒಂದು ಡಿಸಿಷನ್ ತಗೋತಾರೆ. ಎಲ್ಲರದು ಕೂಡ ಹೆಸರುಗಳನ್ನ ಒಂದು ಚೀಟಿಯಲ್ಲಿ ಬರೆದು ಹಾಕಿ ರಾಯರ ಮುಂದೆ ಹಾಕೋಣ, ಮೂರು ಸತಿ ಎತ್ತೋಣ, ಮೂರು ಸತಿ ಯಾರ್ದು ಹೆಸರು ಬರುತ್ತೆ ಅವ್ರನ್ನ ಈ ಫಿಲಮ್ಗೆ ರಾಯರ ಪಾತ್ರ ಮಾಡೋಕ್ಕೆ ಅವ್ರನ್ನ ಬಿಡೋಣ ಅಂತ ಹೇಳಿ ಒಪ್ಪಂದ ಮಾಡ್ಕೋತಾರೆ. ಇವಾಗ ಅದೇ ಥರ ಒಪ್ಪಂದದ ಥರ ಏನು ಮಾಡ್ತಾರೆ, ಎಲ್ಲರದು ಹೆಸರುಗಳನ್ನ ಒಂದು ಚೀಟಿಯಲ್ಲಿ ಬರೆದಾಕಿ ರಾಯರ ಮುಂದೆ ಹಾಕ್ತಾರೆ. ಮೂರು ಸತಿನೂ ಮೂರು ಸತಿನೂ ಎತ್ತಿದಾಗಲೂ ಕೂಡ ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೆಸರೇ ಬರೆದಿರುತ್ತೆ. ಅದರಲ್ಲೇ ಗೊತ್ತಾಗೋಯ್ತು ಅವರಿಗೆ ರಾಯರ ಕಡೆಯಿಂದನೂ ಕೂಡ ಇದಕ್ಕೆ ಒಪ್ಪಿಗೆ ಇದೆ, ಅವರೇ ಈ ಪಾತ್ರನ ಮಾಡಬೇಕು ಅಂತ ಹೇಳಿ ರಾಯರ ಕಡೆಯಿಂದನೇ ಸೂಚನೆ ಸಿಗುತ್ತೆ. ಹಾಗಾಗಿ ಬೇರೆ ಯಾರೂ ಕೂಡ ಅದ್ರ ಅದ್ರ ಬಗ್ಗೆ ಮತ್ತೆ ಆಕ್ಷೇಪಣೆ ಮಾಡ್ದಲೆ ಮೂವಿನ ಮುಂದುವರ್ಸೋದಕ್ಕೆ ಬಿಡ್ತಾರೆ. ಆವಾಗ ರಾ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಮಾಡ್ತಾರೆ ಅಂದರೆ, ಅವರು ಅವರ ಪಾತ್ರನ ಮಾಡೋದಾದರೆ ನಾನು ಕೆಲವೊಂದು ನಿಯಮಗಳನ್ನ ನಾನು ಪಾಲಿಸ್ತೀನಿ ಅಂತ ಹೇಳಿ ಯಾವತ್ತಿಂದ ಅವರು ರಾಯರ ಪಾತ್ರ ಮಾಡೋಕ್ಕೆ ಶುರು ಮಾಡ್ತಾರೆ ಅವತ್ತಿಂದ ಕಾಲಿಗೆ ಸ್ಲಿಪ್ಪರ್ ಸಹ ಹಾಕ್ತಿರ್ಲಿಲ್ಲ. ಆಲ್ಮೋಸ್ಟ್ ಒಂದು ನೂರ ನಲವತ್ತರಿಂದ ನೂರ ಐವತ್ತು ದಿನಗಳ ಕಾಲ ಈ ರಾಯರದು mantralaya mahatme ಫಿಲಮ್. ಆಮೇಲೆ ಅವರು ನೂರೈವತ್ತು ದಿನನೂ ಕೂಡ ಕಾಲಿಗೆ ಸ್ಲಿಪ್ಪರ್ ಹಾಕೋದಿಲ್ಲ. ಮತ್ತು ಕಂಪ್ಲೀಟಾಗಿ ಆ ನೂರೈವತ್ತು ದಿನ ಅವರು ನಾನ್ ವೆಜ್ ತಿನ್ನೋದನ್ನ ಬಿಟ್ಬಿಡ್ತಾರೆ. ಯಾಕೆ ಅಂದರೆ ನಾನು ರಾಯರ ಪಾತ್ರ ಮಾಡ್ತಾ ಇದ್ದೀನಿ, ಅವರ ಪಾತ್ರ ಮಾಡ್ತಾ ಇರಬೇಕಾದ್ರೆ ನಾನು ಅವ್ರ ಥರನೇ ನಾನು ಇರಬೇಕು, ಆ ಪಾತ್ರಕ್ಕೆ ಒಂದು ಗೌರವ ಕೊಡ್ ಕೊಡಬೇಕು ಅಂತ ಹೇಳಿ. ಆಮೇಲೆ ಅವರು ಕೂಡ ರಾಯರ ಪರಮ ಭಕ್ತರು, ಹಾಗಾಗಿ ಅವರು ಕಂಪ್ಲೀಟಾಗಿ ಶ್ರದ್ಧೆಯಿಂದ ಆ ಮೂವಿನ ಮಾಡ್ತಾರೆ. ಮತ್ತು ಈ ಮೂವಿನೂ ಕೂಡ ಥಿಯೇಟರ್ಗೆ ಬಂದ ಮೇಲೆ ಇವರು ಈ ಥರ ಎಲ್ಲ ಖಾಲಿ ಸ್ಲಿಪ್ಪರ್ ಹಾಕ್ದಲೇ ಇರಲಿ, ಈ ಥರ ಎಲ್ಲ ತ್ಯಾಗ ಮಾಡಿದ್ದಾರೆ ಅಂತ ಗೊತ್ತಾಗಿ ಎಲ್ಲ ಪ್ರೇಕ್ಷಕರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಅವರು ಥಿಯೇಟ್ರ್ ಒಳಗಡೆ ಹೋಗ್ಬೇಕಾದ್ರೆ ಹೊರಗಡೆ ಸ್ಲಿಪ್ಪರ್ ಬಿಟ್ಟು ಒಳಗಡೆ ಹೋಗಿ ಕುತ್ಕೊಂಡು ಮೂವಿ ನೋಡ್ಕೊಂಡು ಬಂದಿದ್ದಾರಂತೆ. ಆಗಿನ ಕಾಲದಲ್ಲಿ ಇದನ್ನು ಇದೆಲ್ಲ ನಡೆದಿರೋದು ನಾವಂತೂ ನೋಡಿಲ್ಲ, ನಿಜವಾಗ್ಲೂ ಅದು ಪವಾಡನೇ ಸರಿ. ಆಮೇಲೆ rayaru ಅವರ ಅನುಗ್ರಹದಿಂದ ಈ ಮೂವಿನೂ ಕೂಡ ತುಂಬ ಚೆನ್ನಾಗಿ ಓಡಿ ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರಿಗೆಲ್ಲ ಒಳ್ಳೆ ದುಡ್ಡನ್ನು ಕೂಡ ಮಾಡಿಕೊಡ್ತಂತೆ ಈ ಮೂವಿ. ಆಮೇಲೆ ಆ ಮೂವಿಯಲ್ಲಿ ಯಾರ್ಯಾರು ಕೆಲಸ ಮಾಡಿದರು ಎಲ್ಲರಿಗೂ ಕೂಡ ಅವರ ಆಗಬೇಕಾಗಿದ್ದ ಕೆಲಸಗಳನ್ನು ಕೂಡ ಬೇಗ ನೆರವೇರ್ತಾ ಬಂತು. ಮತ್ತು ಅವರಿಗೆ ಬೇರೆ ಬೇರೆ ಕಡೆ ಅವಕಾಶಗಳು ಸಿಗ್ತಾ ಹೋಗ್ತು. ಹೀಗೆ rayaru ಅನೇಕ ಪವಾಡಗಳನ್ನ ಮಾಡ್ತಾ ಬಂದರು ಅವರ ಜೀವನದಲ್ಲಿ. ಮತ್ತು ರಾಯರ ಆಜ್ಞೆ ಇಲ್ದಲೇ ಒಂದು ಉಳ್ಕಡ್ಡಿ ಸಹ ಅಲ್ಲಾಡಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ರಾಯರ್ ರಾಯರ ಮೆಚ್ಚುಗೆಗೆ ಪಾತ್ರರಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈ ಒಂದು ಪಾತ್ರನ ಕೊಡಿಸಿದ್ದು ರಾಯರೇ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆನೂ ಆಗುತ್ತೆ. ಹಾಗಾಗಿ ರಾಯರ ಪವಾಡಗಳು ಎಷ್ಟು ಹೇಳಿದ್ರೂ ಕಡಿಮೆನೇ. ಎಷ್ಟು ಲಕ್ಷ ಜನರಿಗೆ ಈ ಥರ ಪವಾಡ, ಲಕ್ಷ ಕೋಟಿ ಜನರಿಗೆ ಈ ಥರ ದಿನಾಗಲೂ ಪವಾಡಗಳು ನಡೀತಾನೇ ಇರುತ್ತೆ. ಆ ಥರ ಪವಾಡಗಳನ್ನ ನಿಮ್ಮ ಮುಂದೆನೇ ಕೂಡ ನಾನು ಪ್ರತಿ ಸಾರಿನೂ ತೊಗೊಂಬರೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ ಈ ಥರ ಬೇಕು, ಈ ಥರ ವೀಡಿಯೋಸ್ಗಳು ಬೇಕು, ರಾಯರ ಪವಾಡಗಳ ಬಗ್ಗೆ ಇರ್ಬೋದು, ರಾಯರ ಮಹಿಮೆಗಳ ಬಗ್ಗೆ ವಿಡಿಯೋಸ್ ಏನಾದರೂ ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ರಾಯರನ್ನ ಇದೇ ಥರ ನಂಬ್ತಾ ಇರೋಣ, ನಮ್ಮ ಜೀವನದಲ್ಲೂ ಕೂಡ ಇದೇ ಥರ ಪವಾಡಗಳು ನಡೀತಾ ಇರಲಿ, ಎಲ್ಲರಿಗೂ ಕೂಡ rayaru ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಓಂ ಶ್ರೀ gururaghavendrayanamaha ಅಂತ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ಒಂದು ರಾಯರ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.